ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆ ನಲವತ್ಮೂರನೇ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ಗುರು ಬಸವಣ್ಣನವರ ಭಕ್ತನ ಜ್ಞಾನಿ ಸ್ಥಳದ ವಚನಗಳ ಚಿಂತನೆಯನ್ನ ಮಾಡ್ತಾ ನಾವು ನೂರ ತೊಂಬತ್ತ ಮೂರನೇ ವಚನದ ತನಕ ಚಿಂತನೆಯನ್ನ ಮಾಡಿದ್ದೇವೆ. ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ದೃಢತೆಯಿಂದ ಕೂಡಿದಂತ ಕ್ರಿಯೆಗಳು, ಆ ಆಚಾರಗಳನ್ನ ಮಾಡುವುದೇ ಭಕ್ತನ ಜ್ಞಾನಿ ಸ್ಥಳದ ಒಂದು ಲಕ್ಷಣ. ಇಲ್ಲಿ ಶ್ರದ್ಧೆ ಇರಬೇಕಾಗುತ್ತೆ, ಮತ್ತೆ ಅರಿವು ಅತ್ಯಂತ ಅವಶ್ಯಕವಾಗಿರುತ್ತೆ. ಅರಿವು ತುಂಬಿದ ಕ್ರಿಯೆಗಳು ಏನು ನಡೀತಾ ಇರುತ್ತೆ, ಜರುಗ್ತಾ ಇರುತ್ತೆ ನಮ್ಮಿಂದ, ಅದು ಭಕ್ತನ ಜ್ಞಾನಿ ಸ್ಥಳ ಅಂತ ಕರೆಸ್ಕೊಳ್ತಾ ಇದೆ. ಆ ನೆಲೆಯಲ್ಲಿ ಹಿಂದಿನ ವಚನ ದ್ವೈತಾದ್ವೈತವನ್ನು ಓದಿ ಏನು ಮಾಡುವಿರಯ್ಯ ಅಂತ ಕೇಳ್ತಾ ಇದ್ದಾರೆ ಬಸವಣ್ಣವರು. ಅಂದ್ರೆ ಈ ಒಂದು ಸಿದ್ಧಾಂತಗಳು ಅವುಗಳನ್ನ ಕಟ್ಕೊಂಡು ಏನ್ ಮಾಡ್ತೀರಿ ನೀವು? ಗುರು ಹೇಳಿಕೊಟ್ಟ ಮಾರ್ಗದಲ್ಲಿ ನಡೆಯಿರಿ ಸಾಕು, ನಿಮ್ಮ ಜೀವನ ಪಾವನ ಆಗುತ್ತೆ ಅನ್ನೋ ಒಂದು ವಿಚಾರವನ್ನ ನಿನ್ನೆ ದಿನ ತಿಳ್ಕೊಂಡು ಇವತ್ತು ನೂರ ತೊಂಬತ್ನಾಲ್ಕನೇ ವಚನವನ್ನ ನೋಡೋಣ. ಕಲ್ಲ ನಾಗರ ಕಂಡರೆ ಹಾಲನೆರೆ ಎಂಬರು, ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ. ಉಂಬ ಜಂಗಮ ಬಂದಡೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೆಂಬರಯ್ಯ. ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದಡೆ ಕಲ್ಲ ತಾಗಿದ ಮಿಟ್ಟೆಯಂತಪ್ಪರಯ್ಯ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ವಚನದಲ್ಲಿ ಹಿಂದಿನ ವಚನದ ಮುಂದುವರಿದ ಭಾಗವಾಗಿ, ಅಂದ್ರೆ ಜಂಗಮದಲ್ಲಿ ಲಿಂಗವನ್ನ ಕಾಣಬೇಕು, ಸಮಾಜದಲ್ಲಿ ಲಿಂಗ ದೇವರನ್ನ ಕಾಣಬೇಕು ಅನ್ನುವ ಒಂದು ಭಾವ. ಆ ಭಾವವನ್ನ ಇಟ್ಟುಕೊಂಡು ಮತ್ತೆ ಈ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ಉದಾಹರಣೆಯನ್ನ ಕೊಡ್ತಾ ಇದ್ದಾರೆ. ಕಲ್ಲಿನ ನಾಗರಿಗೆ ನಾವು ಪ್ರತಿ ವರ್ಷ ನಾಗರ ಪಂಚಮಿಯ ದಿವಸ ಹಾಲನ್ನ ಎರೆಯೋದನ್ನ ನಾವು ನೋಡ್ತಾ ಇದ್ದೀವಿ. ಅವತ್ತು ಹುತ್ತಕ್ಕಾದ್ರೂ ಹಾಲನ್ನ ಎರಿತಾರೆ, ಅಥವಾ ಕಲ್ಲಿನ ನಾಗರಕ್ಕಾರು ಹಾಲನ್ನ ಎರೆದು ಸಮರ್ಪಣಾ ಭಾವವನ್ನ ತಾವು ವ್ಯಕ್ತಪಡಿಸ್ತಾ ಸಂತೋಷವನ್ನ ಅಥವಾ ಒಂದು ತೃಪ್ತ ಭಾವವನ್ನ ಅನುಭವಿಸೋದನ್ನ ನಾವು ನೋಡಿದ್ದೀವಿ. ಆ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಇಟ್ಕೊಂಡು ಇಲ್ಲಿ ಹೇಳ್ತಾ ಇದ್ದಾರೆ. ಕಲ್ಲಿನ ನಾಗರಕ್ಕೆ ಹಾಲನ್ನ ಎರಿತಾ ಇದ್ದೀರಿ, ಆದ್ರೆ ದಿಟದ ನಾಗರ ಕಣ್ ಬಂದರೆ, ನಿಜವಾದ ನಾಗರ ಹಾವು ಬಂದರೆ ಏನ್ ಮಾಡ್ತೀರಿ? ಕೊಲ್ಲೆಂಬರಯ್ಯ ಅಂತ ಹೇಳ್ತಾರೆ. ಅದನ್ನ ಮೊದಲು ಅದನ್ನ ಹೊಡೆದಾಕು ಅಂತೇಳಿ ಕೊಲ್ತಾ ಇದ್ದಾರೆ. ಅದು ಇದ ಒಂದು ಉದಾಹರಣೆಯನ್ನು ಇಟ್ಕೊಂಡು ನಿಜವಾದ ಒಂದು ತಾತ್ವಿಕ ವಿಚಾರವನ್ನು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಉಂಬ ಜಂಗಮ ಬಂದರೆ ನಡೆ ಎಂಬರು. ಒಬ್ಬ ಜಂಗಮ ಹಸಿವಾಗಿದೆ, ನನಗೆ ಊಟಕ್ಕೆ ಕೊಡಿ, ಅಥವಾ ನನಗೆ ಬಟ್ಟೆ ಇಲ್ಲ ಬಟ್ಟೆ ಕೊಡಿ, ವಿದ್ಯೆ ಇಲ್ಲ ಸ್ಕೂಲಿಗೆ ಫೀಸ್ ಕಟ್ಟಕ್ಕಾಗ್ತಾ ಇಲ್ಲ, ಸ್ಕೂಲಿಗೆ ಫೀಸ್ ಕಟ್ಟಕ್ ಸ್ವಲ್ಪ ಹೆಲ್ಪ್ ಮಾಡಿ, ಈ ರೀತಿಯಾದ ವಿಚಾರಗಳು. ಉಂಬ ಜಂಗಮ ಬಂದಡೆ ನಡೆ ಎಂಬರು. ಈಗ ನಮ್ ಕೈ ಇಲ್ಲ, ಮುಂದೆ ನಡೆ ಅಂತೇಳಿ ಹೇಳ ಕಳಿಸ್ತಾ ಇದ್ದೇವೆ ಅನ್ನೋ ಒಂದು ವಿಚಾರ. ಉಣ್ಣದ ಲಿಂಗಕ್ಕೆ ಬೋನವ ಹಿಡಿ ಎಂಬರಯ್ಯ.
ಉಣ್ಣುವ ಜಂಗಮಕ್ಕೆ ಹಿಡಿತಾ ಇಲ್ಲ, ಬೋನವ ಮುಂದೆ ನಡೆ ಅಂತಾರೆ. ಮತ್ತೆ ಉಣ್ಣದ ಲಿಂಗಕ್ಕೆ ಬೋನವ ಹಿಡಿ ಎಂಬರಯ್ಯ. ಗುಡಿಯ ಲಿಂಗಕ್ಕಾಗ್ಬೋದು ಅಥವಾ ತಾವು ಸ್ಥಾವರ ಇಷ್ಟಲಿಂಗ, ಇಷ್ಟಲಿಂಗಕ್ಕೆ ಎಡೆಯನ್ನ ಹಿಡಿತಾರೆ. ಅದು ಇಷ್ಟಲಿಂಗ ಏನು ಊಟ ಮಾಡುತ್ತಾ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದಾರೆ ಉಣ್ಣದ ಲಿಂಗಕ್ಕೆ ಬೋನವ ಹಿಡಿ ಎಂಬರಯ್ಯ. ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದಡೆ ಕಲ್ಲ ತಾಗಿದ ಮಿಟ್ಟೆಯಂತಪ್ಪರಯ್ಯ. ನಾವು ಸಮಾಜವನ್ನ ಕಂಡು ಉದಾಸೀನವನ್ನ ಮಾಡಬಾರದು ಅಂತ. ಉದಾಸೀನವನ್ನ ಮಾಡಿದ್ರೆ ಏನಾಗುತ್ತೆ ಅಂದ್ರೆ, ಬರೀ ಲಿಂಗ ಪೂಜೆಯನ್ನ ಮಾಡ್ಕೊಂಡು ಕೂತ್ಕೊಂಡ್ರೆ, ಭಕ್ತಿ ಮಾಡ್ತೀವಿ ಅಂತ ದೇವರಿಗೆ ಅದನ್ನ ಸಮರ್ಪಣೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅದು ಯಾವ ರೀತಿ ಆಗ್ತಾ ಇದೆ ಅಂದ್ರೆ, ಕಲ್ಲ ತಾಗಿದ ಮಿಟ್ಟೆಯಂತಪ್ಪರಯ್ಯ ಅಂದ್ರೆ, ಕಲ್ಲನ್ನ ತಾಗಿದ ಒಂದು ಜಡವಾದ ಒಂದು ಕಲ್ಲನ್ನ ತಾಗಿದ್ರೆ, ಮಿಟ್ಟೆ ಅಂದ್ರೆ ಮಣ್ಣು, ಮಣ್ಣಿನ ಹೆಂಟೆ, ಮಣ್ಣಿನ ಹೆಂಟೆ ಕಲ್ಲಿನ ಜೊತೆಗೆ ಹೊಡೆದಾಡಕ್ ಹೋದ್ರೆ ಏನಾಗುತ್ತೆ, ಮಣ್ಣು ಪುಡಿಪುಡಿ ಆಗುತ್ತೆ, ಕಲ್ಲು ಹಾಗೆ ಇರುತ್ತೆ. ಹಾಗೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಲಿಂಗವನ್ನ ಸರಿಯಾದ ರೀತಿಯಲ್ಲಿ ತಿಳಿದುಕೊಳ್ಳದೆ, ಲಿಂಗ ಅಂತಂದ್ರೆ ದೇವರ ಸ್ವರೂಪ, ಆ ಸ್ವರೂಪವನ್ನ ನಾವು ಸರಿಯಾಗಿ ತಿಳಿದುಕೊಳ್ಳದೆ ನಾವು ದೇವರಿಗೆ ಎಡೆ ಹಿಡಿತೀವಿ ಅಂತ ಹೋದ್ರೆ ಅದ್ರ ಪ್ರಯೋಜನ ಆಗೋದಿಲ್ಲ. ನಾವು ನಿಜವಾಗಿ ಎಡೆ ಹಿಡಿಬೇಕಾಗಿರೋದು ಅಥವಾ ಸೇವೆಯನ್ನ ಮಾಡ್ಬೇಕಾಗಿರೋದು ಜಂಗಮಕ್ಕೆ. ಜಂಗಮ ಅಂದ್ರೆ ಸಮಾಜ. ಅದನ್ನ ಅರಿಯದೆ ನಾವು ಮಾಡುವಂತ ಭಕ್ತಿ ಕ್ರಿಯೆಗಳೆಲ್ಲ ವ್ಯರ್ಥವಾಗಿ ಹೋಗ್ತಾ ಇದ್ದಾವೆ ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಈ ವಚನದ ಮೂಲಕ ತಿಳಿಸಿಕೊಡ್ತಾ ಇದ್ದಾರೆ. ಮತ್ತೆ ಮುಂದಿನ ವಚನ, ನಾಗಂಗೆ ಹೊಸತನಿಕ್ಕಿಹೆವೆಂಬರು, ನಾಗ ಬಂದಡೆ ಕೋಲ ಕಳೆದುಕೊಂಬರು, ಆಗದಯ್ಯ ಜಂಗಮಲಿಂಗವೆಂಬ ಶಬ್ದ ಆಗದಯ್ಯ, ಕೂಡಲ ಸಂಗಮ ದೇವನಲ್ಲಿ ಸಿಂಧು ಬಾಲ್ ಬಲ್ಲಾಳಂಗಲ್ಲದೆ ಆಗದಯ್ಯ ಅಂತ ಹೇಳಿ. ಈ ವಚನವು ಕೂಡ ಹಿಂದಿನ ವಚನದ ಭಾವವನ್ನೇ ಹೇಳ್ತಾ ಇದೆ. ನಾಗಂಗೆ ಹೊಸತನಿಕ್ಕಿಹೆವೆಂಬರು, ನಾಗಂಗೆ ಕೆಲವು ಕಡೆ ಬಹುಶಃ ಹೊಸತನಿಕ್ಕಿಹೆವೆಂಬರು ಅಂದ್ರೆ ಬಿಸಿ ಬಿಸಿಯಾದಂತಹ ಆಹಾರ ಪದಾರ್ಥಗಳನ್ನ ಎಡೆ ಮಾಡುವುದು, ಮತ್ತೆ ಅದಕ್ಕೆ ಏನೋ ಬಟ್ಟೆಯನ್ನ ಹಾಕುವುದು ಕೂಡ ಕೆಲವು ಕಡೆ ಸಂಪ್ರದಾಯ ಇದೆ, ಪದ್ಧತಿಗಳಿವೆ. ಹಾಗಾಗಿ ಹೊಸತನಿಕ್ಕೆ ಹೊಸ ಬಟ್ಟೆಯನ್ನು ತಂದು ನಾಗನಿಗೆ ಇಕ್ಕಿಹೆವೆಂಬರು. ಆದ್ರೆ ನಿಜವಾದ ನಾಗ ಬಂದಡೆ ಕೋಲ ಕಳೆದುಕೊಂಬರು, ಕೈಗೆ ಕೋಲೆತ್ಕೊಳ್ತಾರೆ ಅಂತ. ನಿಜವಾದ ನಾಗ ಬಂದ್ರೆ ಅದನ್ನ ಹೊಡಿಲಿಕ್ಕೆ ಕೋಲೆತ್ಕೊಳ್ತಾರೆ ಅನ್ನುವುದು. ಅದು ಈ ಉದಾಹರಣೆಯನ್ನು ಕೊಡ್ತಾ ಏನ್ ಹೇಳ್ತಾರೆ, ಆಗದಯ್ಯ ಜಂಗಮಲಿಂಗವೆಂಬ ಶಬ್ದ ಆಗದಯ್ಯ ಅಂತ ಹೇಳ್ತಾ ಇದ್ದಾರೆ. ಜಂಗಮಲಿಂಗ ಅಂತಂದ್ರೆ ಜಂಗಮವೇ ಲಿಂಗ, ಸಮಾಜವೇ ದೇವರ ಪ್ರತಿ ಸ್ವರ್ ಸ್ವರೂಪ. ಈ ಅಥವಾ ಈ ಈ ವಿಚಾರಗಳನ್ನ ಈ ರೀತಿಯಾಗಿ ತಿಳಿದುಕೊಳ್ಳದೆ ನಾವು ಬರೀ ಜಂಗಮಲಿಂಗ ಜಂಗಮಲಿಂಗ ಅಂತ ಹೇಳ್ಕೊಂಡಿದ್ರೆ ಅದು ನಮ್ಮ ನಡೆನುಡಿಯಲ್ಲಿ ವೇದ್ಯ ಆಗಬೇಕು ಅನ್ನೋ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. ಕೂಡಲ ಸಂಗಮ ದೇವರಲ್ಲಿ ಈ ರೀತಿ ಜಂಗಮವೇ ಲಿಂಗ ಅಂತ ತಿಳಿದು ನಡೆದಂತ ವ್ಯಕ್ತಿ ಯಾರು ಅಂದ್ರೆ ಸಿಂಧು ಬಲ್ಲಾಳ ಅಂತ ಪುರಾಣದ ಶೈವ ಪುರಾಣದಲ್ಲಿ, ಶಿವಪುರಾಣದಲ್ಲಿ ಬರುವ ಒಂದು ಕಥೆಯನ್ನ ಉಲ್ಲೇಖ ಮಾಡಿ ಇಲ್ಲಿ ಹೇಳ್ತಾ ಇದ್ದಾರೆ ಗುರು ಬಸವಣ್ಣನವರು. ಸಿಂಧು ಬಲ್ಲಾಳ ಆ ರೀತಿ ನಡೆದುಕೊಂಡ, ಜಂಗಮವೇ ಲಿಂಗ ಎನ್ನುವ ಭಾವದಿಂದ ನಡೆದುಕೊಂಡ, ಹಾಗೆ ನಾವು ಕೂಡ ನಡೆದುಕೊಳ್ಬೇಕು ಅನ್ನುವ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಈ ವಚನಗಳಲ್ಲಿ ಹೇಳ್ತಾ ಇದ್ದಾರೆ. ಈ ವಚನಗಳನ್ನ ಅರ್ಥ ಮಾಡ್ಬೇಕಾದ್ರೆ ಕೆಲವರು ಏನ್ ಹೇಳ್ತಾರೆ ಅಂದ್ರೆ, ನಾಗಂಗೆ ಹೊಸತನಿಕ್ಕೆಹೆವೆಂಬರು ಅಂತ ಹೇಳ್ತಾರೆ, ಅಥವಾ ಹಿಂದಿನ ವಚನದಲ್ಲಿ ಕಲ್ಲ ನಾಗರ ಕಂಡರೆ ಹಾಲನೆರೆ ಎಂಬರು ಅಂತ ಹೇಳ್ತಾ ಇದ್ದಾರೆ. ಉಣ್ಣದಲ್ಲಿ ಮತ್ತೆ ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಕೆಲವರು ವಚನವನ್ನ ಅರ್ಥ ಮಾಡ್ಬೇಕಾದ್ರೆ ಯಾವ ರೀತಿ ಇದನ್ನ ತಿರುಗಿಸ್ಬಿಡ್ತಾರೆ ಅನ್ನೋ ಒಂದು ಅನ್ನೋ ಒಂದು ವಿಚಾರವನ್ನ ಹೇಳೋದಾದ್ರೆ, ಹಾಗಾದ್ರೆ ಬಸವಣ್ಣನವರು ಕಲ್ಲನಾಗರ ಕಂಡರೆ ಹಾಲನ್ನ ಎರಿಬೇಡಿ ಅಂತ ಹೇಳಿಲ್ಲ. ಇಲ್ಲಿ ಹಾಲ್ನ ಎರೀರಿ, ಆದ್ರೆ ದಿಟದ ನಾಗರ ಕೊಲ್ಲ ಕೊಲ್ಬೇಡಿ ಅಂತ ಹೇಳ್ತಾ ಇದ್ದಾರೆ ಅಂತ ತಮಗೆ ತಿಳಿದ ಒಂದು ವಿಚಾರಕ್ಕೆ, ಅಂದ್ರೆ ಅದನ್ನ ಬೇಕಂತಾನೆ ನಮ್ಮ ವಿಚಾರಗಳನ್ನ, ಬಸವಣ್ಣನವರ ವಿಚಾರಗಳನ್ನ ಡೈವರ್ಷನ್ ಮಾಡೋಕ್ಕೋಸ್ಕರ ಈ ರೀತಿ ಹೇಳ್ತಾರೆ. ಬಸವಣ್ಣವ್ರೇನ್ ಕಲ್ನಾಗರಿಗೆ ಹಾಲು ಎರಿಬೇಡಿ ಅಂತ ಹೇಳಿಲ್ಲ, ಆದ್ರೆ ದಿಟದ ನಾಗರ ಕೊಲ್ಲಬೇಡಿ ಅಂತ ಹೇಳಿದ್ದಾರೆ. ಆಗ ಹಾಲು ಎರೆಯೋದೇನ್ ತಪ್ಪಲ್ಲ ಅನ್ನುವ ರೀತಿಯಲ್ಲಿ ತಮಗೆ ಬೇಕಾದ ರೀತಿಯಲ್ಲಿ ವಚನವನ್ನ ತಿರುಚುವ ಪ್ರಯತ್ನವನ್ನ ಮಾಡುವ ಸನ್ನಿವೇಶಗಳು ಇಂದಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರತಿನಿತ್ಯ. ಎಲ್ಲಿ ಯೂಟ್ಯೂಬ್ ವಾಹಿನಿಗಳಲ್ಲಿ ಇದನ್ನ ನಾನು ಅಬ್ಸರ್ವ್ ಮಾಡಿದ್ದೀನಿ. ಹಾಗಾಗಿ ವಚನಗಳನ್ನ ಯಥಾವತ್ತಾಗಿ ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕು. ನಾಗಂಗೆ ಹೊಸತನಿ ಹಿಕ್ಕಿಹೆವೆಂಬರು ಅನ್ನೋದು, ಆಮೇಲೆ ಉಳ್ಳವರು ಶಿವಾಲಯ ಮಾಡುವರು ಅನ್ನೋ ವಚನ ಇದೆಯಲ್ಲ, ಇದನ್ನು ಎಷ್ಟು ಕೆಟ್ಟದಾಗಿ ಅರ್ಥ ಮಾಡ್ತಾರೆ ಅಂದ್ರೆ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ ಅಂತ ಬಸವಣ್ಣವ್ರು ಹೇಳಿದ್ದಾರೆ. ಅಂದ್ರೆ ದೇವಾಲಯ ಕಟ್ಟಬೇಡಿ ಅಂತ ಬಸವಣ್ಣವ್ರು ಹೇಳಿಲ್ಲ. ಉಳ್ಳವರು ಇರೋ ಶಿವಾಲಯ ಮಾಡ್ಕೋತಾರೆ, ನಾನ್ ಬಡವ, ಹಾಗಾಗಿ ನನ್ ಕಾಲೇ ಕಂಬ. ಅಂದ್ರೆ ದೇವಸ್ಥಾನದಲ್ಲಿರೋದು ಸ್ಥಾವರ ಮತ್ತೆ ಇದು ಎರಡು ಒಂದೇನೆ, ಯಾಕೆ ನೀವು ಸ್ಥಾವರವನ್ನ ಮಾಡಬೇಡಿ ಅಂತ ಬಸವಣ್ಣವ್ರು ಹೇಳಿಲ್ಲ ಅನ್ನುವ ರೀತಿಯಲ್ಲಿ ತಮಗೆ ಬೇಕಾದ ರೀತಿಯಲ್ಲಿ ವಚನಗಳನ್ನ ತಿರುಚುವ ಪ್ರಯತ್ನ ಈ ಇಂದಿನ ದಿನಮಾನಗಳಲ್ಲಿ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಇದರ ಬಗ್ಗೆ ಬಸವಾಭಿಮಾನಿಗಳು, ವಚನ ಆಸಕ್ತರು ಹೆಚ್ಚು ಜಾಗೃತಿಯನ್ನ ವಹಿಸಬೇಕು. ತಾವು ವಚನಗಳನ್ನ ಸರಿಯಾದ ನೆಲೆಯಲ್ಲಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡಬೇಕು ಅಂತ ನನ್ನ ಒಂದು ಕಳಕಳಿಯ ಮನವಿ. ಇನ್ನ ಇವತ್ತು ಮೂರು ವಚನಗಳನ್ನ ಚಿಂತನೆ ಮಾಡೋಣ. ಕೊನೆ ವಚನ, ಎರೆದಡೆ ನೆನೆಯದು ಮರೆದಡೆ ಬಾಡದು, ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ, ಕೂಡಲ ಸಂಗಮ ದೇವ ಜಂಗಮ ಕೆರೆದಡೆ ಸ್ಥಾವರ ನೆನೆಯಿತ್ತು. ಈ ವಚನವು ಕೂಡ ಜಂಗಮದ ಮಹತ್ವವನ್ನು ಕುರಿತು ಇಲ್ಲಿ ಹೇಳ್ತಾ ಇದೆ. ಎರೆದಡೆ ನೆನೆಯದು ಮರೆದಡೆ ಬಾಡದು. ಲಿಂಗಕ್ಕೆ ಅಭಿಷೇಕವನ್ನ ಮಾಡ್ತಾರೆ. ಪಂಚಾಮೃತದ ಅಭಿಷೇಕ, ಜಲದ ಅಭಿಷೇಕ, ಹಲವಾರು ರೀತಿಯ ಅಭಿಷೇಕಗಳನ್ನ, ರುದ್ರಾಭಿಷೇಕ, ಎಂತೆಂಥದ್ದು ಅಭಿಷೇಕಗಳನ್ನ ಮಾಡ್ತಾರೆ.
ಕ-, ಕರಸ್ಥಲದಲ್ಲಿ ಇಷ್ಟಲಿಂಗವನ್ನ ಇಟ್ಕೊಂಡಿರ್ತಾರೆ, ಮಾಡುವುದು ಅಭಿಷೇಕ. ಈ ಅಭಿಷೇಕಗಳನ್ನ ಕುರಿತು ಹೇಳ್ತಾ ಇದ್ದಾರೆ. ಇದಕ್ಕೆ ಎಷ್ಟು ಅಭಿಷೇಕವನ್ನ ಮಾಡಿದ್ರೂ ಕೂಡ ಅದು ನೆನೆಯದು, ಅದೇನು ನೆನೆಯೋದಿಲ್ಲ, ಹಾಗೆ ಇರುತ್ತೆ. ಅದಕ್ಕೆ ಹೇಳ್ತೇನೆ, ಮರೆದಡೆ ಬಾಡದು. ಈ ಲಿಂಗಕ್ಕೆ ನೀವು ಒಂದು ವೇಳೆ ನಾವು ಇವತ್ತು ಎರಿಲಿಲ್ಲ ಅಂದ್ರೆ, ಅಭಿಷೇಕವನ್ನ ಮಾಡ್ಲಿಲ್ಲ ಅಂದ್ರೆ ಅದೇನಾದ್ರು ಬಾಡುತ್ತಾ? ಇಲ್ಲ. ಎರೆದ್ರೆ ಖುಷಿನೂ ಆಗ್ಲಿಲ್ಲ ಅದಕ್ಕೆ, ಮರತ್ರೆ, ಎರೆಯೋದನ್ನ ಮರತ್ರೆ, ಅಭಿಷೇಕವನ್ನು ಮಾಡೋದನ್ನ ಮರತ್ರೆ ಅದಕ್ಕೆ ಬೇಜಾರು ಕೂಡ ಆಗೋದಿಲ್ಲ. ಮರೆದಡೆ ಬಾಡದು. ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ, ಇದರಲ್ಲಿ ಏನು ಅರ್ಥ ಇಲ್ಲ ಅಂತ ಹೇಳ್ತಾರೆ. ಈ ರೀತಿ ಅಭಿಷೇಕಗಳನ್ನ ಮಾಡ್ತಾ ಕೂತ್ಕೊಳ್ಳೋದ್ರಿಂದ ಇದರಿಂದ ಯಾವುದೇ ಪ್ರಯೋಜನ ಇಲ್ಲ, ಹುರುಳಿಲ್ಲ, ಅದರಲ್ಲಿ ಸತ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಂಥ ಲಿಂಗಾರ್ಚನೆ. ಮತ್ತೆ ಏನ್ ಮಾಡ್ಬೇಕು? ಕೂಡಲ ಸಂಗಮ ದೇವ ಸ್ಥಾವರ ಜಂಗಮ ಕೆರೆದೆಡೆ ಸ್ಥಾವರ ನೆನೆಯಿತ್ತು. ಈ ಸ್ಥಾವರ ಜಂಗಮ ಅನ್ನೋ ಒಂದು ಇದು ಮೂರನೇ ವಚನ ನಮಗ್ ಬರ್ತಾ ಇರೋದು, ಈ ತರದ ವಚನ. ಜಂಗಮ ಕೆರೆದೆಡೆ ಸ್ಥಾವರ ನೆನೆಯಿತ್ತು ಅಂತ ಹೇಳ್ತಾ ಇದ್ದಾರೆ. ಜಂಗಮ ಅಂದ್ರೆ ಸಮಾಜ. ಸಮಾಜವನ್ನ ತೃಪ್ತಿಪಡಿಸಿದ್ರೆ ಸ್ಥಾವರ ನೆನೆಯಿತ್ತು. ಸ್ಥಾವರ ಅಂತಂದ್ರೆ ಗುಡಿ ಲಿಂಗ ಅಂತ ಅಲ್ಲ. ಸ್ಥಾವರ ಅಂತಂದ್ರೆ ಅರ್ಥ ಏನು? ಹಿಂದಿನ ವಚನಗಳಲ್ಲಿ ನೋಡಿದ್ದೇವೆ, ಇಡೀ ಜಗತ್ತನ್ನ ವ್ಯಾಪಿಸಿರುವ ಅಖಂಡ ಚೈತನ್ಯ, ಇಡೀ ಜಗತ್ತನ್ನ ವ್ಯಾಪಿಸಿರುವ ಸೃಷ್ಟಿಗೆ ಕಾರಣೀಭೂತವಾಗಿರುವ ಅಖಂಡ ಚೈತನ್ಯಕ್ಕೆ ಸ್ಥಾವರ ಅಂತ ಕರೀತಾರೆ. ಹಾಗಾಗಿ ನಾವು ಜಂಗಮದ ಮೂಲಕ ಜಂಗ್ ಅದರ ಬಾಯಿ ಯಾವುದು ಅಂದ್ರೆ ಜಂಗಮ, ಸಮಾಜ, ಉಣ್ಣುವ ಬಾಯಿ ಸಮಾಜ. ಆ ಸಮಾಜದ ಮುಖಾಂತರ ಈ ಒಂದು ವಿಶ್ವವ್ಯಾಪಿಯಾದಂಥ ಚೈತನ್ಯ ಊಟ ಮಾಡುತ್ತೆ ಅನ್ನೋ ಒಂದು ಭಾವ. ಆ ಭಾವದಿಂದ ನಾವು ಸಮಾಜಕ್ಕೆ ಎರೆದರೆ, ಅದನ್ನು ತೃಪ್ತಿಪಡಿಸಿದ್ರೆ ಈ ಅಖಂಡ ಚೈತನ್ಯ ತೃಪ್ತಿ ಹೊಂದುತ್ತಾ ಇದೆ ಅನ್ನುವ ಭಾವದಲ್ಲಿ ಜಂಗಮಕ್ಕೆರೆದಡೆ ಸ್ಥಾವರ ನೆನೆಯಿತ್ತು ಅಂತ ಗುರು ಬಸವಣ್ಣನವರು ಈ ವಚನದಲ್ಲಿ ಜಂಗಮದ ಮಹತ್ವವನ್ನು ಮತ್ತೊಮ್ಮೆ ದೃಢೀಕರಿಸಿ ನಮಗೆ ತಿಳಿಸಿ ಹೇಳ್ತಾ ಇದ್ದಾರೆ ಅನ್ನೋ ಒಂದು ವಿಚಾರವನ್ನು ಹಂಚಿಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ನಾಲ್ಕು ವಚನಗಳನ್ನ ಚಿಂತನೆ ಮಾಡ್ತಾ ಅಲ್ಲಿಗೆ ಮುನ್ ಇನ್ನೂರನೇ ವಚನಕ್ಕೆ ಮುಟ್ತೇವೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಇಲ್ಲಿ ಚಿಂತನೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತಾ, ಈ ಇನ್ನೊಂದು ಸ್ಪಷ್ಟನೆ, ಇದನ್ನ ಹಲವಾರು ಬಾರಿ ಹೇಳಿದ್ದೇನೆ. ಇಲ್ಲಿ ಹೇಳುವ ವಚನಗಳು ಕೇವಲ ಒಂದು ಸಾಂಕೇತಿಕ ವಚನಗಳ ಅರ್ಥ, ವಚನಗಳ ಅರ್ಥ ಸಾಂಕೇತಿಕ. ಸಾಂಕೇತಿಕ ಅಂದ್ರೆ ಏನು ಅಂದ್ರೆ ಎಲಿಮೆಂಟರಿ ಲೆವೆಲ್ ಅಂತ ಏನ್ ಕರಿತೀವಲ್ಲ, ಆ ಎಲಿಮೆಂಟರಿ ಲೆವೆಲ್. ಕೆಲವರಿಗೆ ವಚನಗಳು ಓದಿದ್ರೆ ಅರ್ಥ ಆಗುವಂತ ಆಗದೇ ಇರುವಂತ ಕೆಲವರು ಅಂದ್ರೆ ಈಗ ತಾನೇ ಪ್ರಾರಂಭ ಮಾಡಿರ್ತಾರೆ ವಚನಗಳನ್ನ ಓದ್ಲಿಕ್ಕೆ. ಅವರ ದೃಷ್ಟಿಕೋನವನ್ನ ಇಟ್ಟುಕೊಂಡು ವಚನಗಳಿಗೆ ಅರ್ಥವನ್ನ ಹೇಳುವ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೇನೆ. ಈ ವಚನಗಳಲ್ಲಿರುವ ಅಂತ ಆ ಅರ್ಥ, ನಾನು ಹೇಳುವ ಅರ್ಥವೇ ಅಂತಿಮ ಅಂತ ತಾವು ದಯವಿಟ್ಟು ಯಾರು ತಿಳ್ಕೋಬೇಕಾದ ಅವಶ್ಯಕತೆ ಇಲ್ಲ. ಈ ವಚನ ನಮ್ಮ ಭಾವ ವಿಕಾಸ ಆದಂಗೆ ವಚನಗಳ ಅರ್ಥ ಕೂಡ ವಿಕಾಸ ಆಗ್ತಾ ಹೋಗುತ್ತೆ ಅನ್ನೋದನ್ನ ಹಲವಾರು ಬಾರಿ ನಾನು ತಿಳಿಸಿ ಹೇಳಿದ್ದೇನೆ. ಹಾಗಾಗಿ ಈ ವಚನದ ಅರ್ಥ ಹೀಗಿರ್ಬೇಕಿತ್ತು, ಹಾಗಿರ್ಬೇಕಿತ್ತು, ನೀವು ಈ ರೀತಿ ಹೇಳಿದ್ರಿ ಅಂತ ಕೆಲವರು ಹೇಳುವಂತ ಸಂದರ್ಭ ಇದೆ. ನಾನು ಹೇಳೋದು ಇಷ್ಟೇ, ಇದು ಒಂದು ಆರಂಭಿಕ ನೆಲೆಯ ಒಂದು ಭಾವ. ನಮ್ಮ ಜ್ಞಾನ ವಿಕಾಸ ಆದಂಗೆ ವಚನದ ಜ್ಞಾನ, ವಚನದ ವಿಶಾಲ ಅರ್ಥ ವ್ಯಾಪ್ತಿ ವಿಶಾಲವಾಗ್ತಾ ಹೋಗುತ್ತೆ. ಹಾಗಾಗಿ ನೀವು ತಿಳ್ಕೊಂಡಿರೋದು ಸರಿನೇ ಇದೆ, ನಾನು ಹೇಳುವುದು ಇದು ಎಲಿಮೆಂಟರಿ ಸ್ಟೇಜ್ ಅಂತ ತಮ್ಮ ಗಮನಕ್ಕೆ ತರುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣ.